ಪುರುಷ ಅಂತ ಹೇಳಿದ್ರೆ ಅಂದರೆ ಸ್ತ್ರೀಗೆ ಈ ಅರ್ಹತೆ ಇಲ್ವೋ ಅಥವಾ ಸ್ತ್ರೀ ಗುರುವಾಗೋದಕ್ಕೆ ಸಾಧ್ಯ ಇಲ್ವೋ?
ಇದು ಒಂದು ಸಾಧಾರಣವಾದ ಪ್ರಶ್ನೆ. ಈ ಪುರುಷ ಅನ್ನೋದಕ್ಕೆ ರೂಢಿಯೊಳಗಿನ ನಾವು ಮೇಲ್, ಗಂಡಸು ಅನ್ನುವಂಥ ಅರ್ಥ ಮಾಡ್ಕೊಂಡಿದ್ದೇವೆ. ಮುಕ್ತವಾಗಿ ವಿಚಾರಗಳನ್ನು ವಿಶಾಲ ದೃಷ್ಟಿಯಿಂದ ನೋಡ್ತಕ್ಕಂಥ ಒಂದು ಪ್ರಯತ್ನ. ಇಂತಹ ಯಾವ ಒಂದು ಭಗವತ್ ಶಕ್ತಿ ಇದೆ ಅದು ಸ ಪೂರ್ವೇಶಾಮಪಿ ಗುರುಹು.
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.
ನೋಡಮ್ಮ, ತಂಗಿ ತವ್ರ ಮನೆಗೆ ಬರ್ತಾಳೆ ಅಂದರೆ ಏನೋ ಗಿಟಾವಣೆ ಮಾಡ್ಕೊಂಡು ಹೋಗೋದಕ್ಕೆ ಅನ್ನೋದೇ ಸಾಮಾನ್ಯವಾದಂಥ ಕಲ್ಪನೆ ಇದೆ. ಆದರೆ ಪ್ರಶ್ನೆಗೆ ಉತ್ತರ, ಜ್ಞಾನ ಬೇಕು ಅಂತ ಹೇಳಿ ಬಂದಿದೆಯಲ್ಲ, ಬಹಳ ಖುಷಿ ಆಯಿತು. ಏನೇನು ಪ್ರಶ್ನೆ ಇದ್ರೆ ಕೇಳು, ಯಥಾಶಕ್ತಿ ಅದಕ್ಕೆ ಉತ್ತರ ಕೊಡುವಂಥ ಪ್ರಯತ್ನ ಮಾಡ್ತೀನಿ.
ಒಟ್ಟಾರೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡುವ ತಾವೇ ಗುರು.
ಈ ಗುರು ಅನ್ನೋ ಶಬ್ದ ಇದೆಯಲ್ಲ, ಬಹಳ ಅಲರ್ಜಿ ನಮ್ಮ ಇದು ಕೇಳಿದ್ರೆ ನನಗೆ.
ಸರಿ, ಬೇಡ, ತಾವೇ ಜಗದ್ಗುರು ಅಂತ ಹೇಳ.
ಅಯ್ಯೋ ಇನ್ನೂ ಆಭಾಸ ಆಗೋಯ್ತು ಅದು.
ಇನ್ನು ಆವಾಸ.
ಯಾಕೆ ಅಂತ ವಿಮರ್ಶೆ ಮಾಡೋಣ. ಈ ಗುರು ಅನ್ನೋ ಶಬ್ದ ಇದೆಯಲ್ಲ, ಇವತ್ತು ಸಾಧಾರಣ ಎಲ್ಲರೂ ಎಲ್ಲ ಕಡೆನೂ ಬಳಸ್ತಾರೆ. ಇರೋದು ಒಂದು ಜಗತ್ತಾದರೂ ಅನೇಕ ಲೆಕ್ಕವಿಲ್ಲದಷ್ಟು ಜನ ಜಗದ್ಗುರುಗಳಾಗಿ ಹೋಗ್ಬಿಟ್ಟಿದ್ದಾರೆ. ಈಗ ಯಾರು ಕೂಡ ಹುಟ್ಟುತ್ತಾ ಎಲ್ಲ ತಿಳ್ಕೊಂಡೇನು ಬಂದಿರೋದಿಲ್ಲ. ನಾವು ಬಲ್ಲವರಿಂದ ಒಂದಷ್ಟು ಕಲಿತಾ ಕಲಿತಾನೆ ಹೋಗ್ತಕ್ಕಂಥದ್ದು. ಅವ್ರಿಗೆ ಯಾರು ಹೇಳ್ಕೊಟ್ರು? ಅವರು ಬರ್ತೇನೆ ತರಲಿಲ್ವಲ್ಲ, ಅವ್ರಿಗೊಬ್ಬರು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಅವ್ರಿಗೆ ಯಾರು ಮಾರ್ಗದರ್ಶನ? ಹೀಗೆ ನಾವು ಕೇಳ್ತಾ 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 ಹೋದರೆ ಆದಿ ಗುರುವಿಗೆ ನಾವು ಹೋಗಿ ತಲುಪ್ತೇವೆ. ಅದಿನ್ಯಾರೂ ಇಲ್ಲ, ಆ ಭಗವತ್ ಶಕ್ತಿ, ಆ ಭಗವಂತ ಅಂತಕ್ಕಂಥ ಶಕ್ತಿ ಮಾತ್ರ ಈ ಗುರು ಅನ್ನೋ ಶಬ್ದಕ್ಕೆ ಅರ್ಹವಾಗಿರ್ತಕ್ಕಂಥ ಶಕ್ತಿ ಅದು.
ಅಂದರೆ ಈ ಎಳೆಯ ಮೂಲವನ್ನು ಹುಡ್ಕೊಂಡು ಹೋದರೆ ಅದು ಭಗವಂತ, ಮೂಲ ಗುರು, ನಿಜವಾದ ಗುರು.
ಹೌದು ಹೌದು ಹೌದು. ಭಗವಂತ ಇದ್ದಾನೆ ಇಲ್ಲವೇ ಅಂತ ಪ್ರಶ್ನೆ ಕೇಳುವಂಥ ಒಂದು ಗುಂಪಿದೆ, ಇರಲಿ, ಅವರಿಗೆ ಇನ್ನೊಂದು ಸಲ ಹಿಂದೆಲ್ಲ ವಿವರಣೆ ಕೊಟ್ಟಿದೆ, ಮತ್ತೊಮ್ಮೆ ಅದರ ಬಗ್ಗೆ ವಿಮರ್ಶೆ ಮಾಡೋಣ, ಅದೇನು ತೊಂದರೆ ಇಲ್ಲ. ಈಗ ಭಗವಂತ ಅಂತಕ್ಕಂಥ ಒಂದು ಶಕ್ತಿ ಇದೆ ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಂಡು, ಅದು ಆದಿಗುರು ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಂಡು ವಿಚಾರ ಹೇಳ್ತಾ ಇರೋದು. ವೇದಗಳಲ್ಲಿ, ವಿಶೇಷವಾಗಿ rigveda ದಲ್ಲಿ ಶಿಕ್ಷಾಣೋ ಅಸ್ಮಿನ್ ಪುರುಹೂತ ಯಾಮನಿ ಅಂತ ಒಂದು ಮಾತು ಬರುತ್ತೆ. ಅಂದರೆ ಪುರುಹೂತ ಅಂದರೆ ಅತಿ ಹೆಚ್ಚು ಕರೆಯಲ್ಪಡುವ ಅಂತ. ನಾವೆಲ್ಲರೂ ಕೂಡ ಯಾವುದೋ ಒಂದು ಸಂದರ್ಭದಲ್ಲಿ ಅಯ್ಯೋ ದೇವರೇ, ಓ ಗಾಡ್, ಹೀಗೆ ಏನೇನೋ ಪದಗಳನ್ನ ಬಳಸಿ ನಾವು ಕೂಗ್ತಾ ಇರ್ತೇವೆ. ನಾವು ಪದಗಳು ಬೇರೆ ಆದರೂ ಕೂಡ ನಾವೆಲ್ಲ ಕೂಗ್ತಾ ಇರ್ತಕ್ಕಂಥದ್ದು ನಮಗಿಂತ ಹಿರಿದಾಗಿರ್ತಕ್ಕಂಥ ಒಂದೇ ಶಕ್ತಿ ಏನೇ, ಅದು ಪುರುಹೂತ.
ಅಂತಹ ಆ ಶಕ್ತಿ ಏನಿದೆ ಅದು ನಮ್ಮ ಜೀವನ ಮಾರ್ಗದಲ್ಲಿ ನಮಗೆ ಶಿಕ್ಷಣವನ್ನು ಕೊಡಲಿ, ಮಾರ್ಗದರ್ಶನವನ್ನು ಕೊಡಲಿ. ನಾವೆಲ್ಲರೂ ಕೂಡ ಅದರ ಮಾರ್ಗದರ್ಶನ ನಡೀಬೇಕು ಅಂತಕ್ಕಂಥದ್ದು ಆ ವೇದ ಮಂತ್ರದ ಆಶಯ ಇದೆ. ಹಾಗಾಗಿ ಆ ಗುರು ಎನ್ನುವ ಶಬ್ದಕ್ಕೆ, ಮಾರ್ಗದರ್ಶಕ ಎನ್ನುವ ಶಬ್ದಕ್ಕೆ, ಜಗದ್ಗುರು ಅಂತಕ್ಕಂಥ ಶಬ್ದಕ್ಕೆ ಅರ್ಹವಾಗಿರ್ತಕ್ಕ ಆ ಭಗವತ್ ಶಕ್ತಿ ಒಂದೇನೇ.
ಆದರೆ ಈ ರೀತಿಯ ಒಂದು ಮಾರ್ಗದರ್ಶನ ಅಥವಾ ವಿದ್ಯೆಯನ್ನು ನಮಗೆ ಕೊಡುವವನು ಯಾರೇ ಆಗಿರಬಹುದು, ಅವನು ನಮಗೆ ಗುರು ಆಗ್ತಾನಲ್ವಾ?
ನಿಜವಾಗಿ ಹೇಳೋದಾದರೆ ಆತ ಹಿರಿಯ ವಿದ್ಯಾರ್ಥಿ ಅಂತ, ಸೀನಿಯರ್ ಸ್ಟೂಡೆಂಟ್ ಅಂತ ಅಷ್ಟೇನೆ. ಅವರು ನಮಗಿಂತ ಸೀನಿಯರ್ಸ್ ಆದ್ದರಿಂದ, ನಮಗಿಂತ ಮೊದಲು ಹುಟ್ಟಿ ನಮಗಿಂತ ಮೊದಲು ಜ್ಞಾನವನ್ನು ಪಡ್ಕೊಂಡಿದ್ದಾರಾದ್ರಿಂದ ಅವರು ಸೀನಿಯರ್ ಸ್ಟೂಡೆಂಟ್. ಆ ಸೀನಿಯರ್ ಸ್ಟೂಡೆಂಟು ಜೂನಿಯರ್ ಸ್ಟೂಡೆಂಟ್ಗೆ, ಅಂದರೆ ಕಿರಿಯ ವಿದ್ಯಾರ್ಥಿಗೆ ಮಾರ್ಗದರ್ಶನ ಪಾಠ ಹೇಳ್ತಕ್ಕಂಥದ್ದು ಸಹಜವಾಗಿದೆ, ಏನು ತೊಂದರೆ ಇಲ್ಲ. ಕಿರಿಯ ವಿದ್ಯಾರ್ಥಿಗಳು ಹಿರಿಯ ವಿದ್ಯಾರ್ಥಿ ಬಗ್ಗೆ ಗೌರವ ಭಾವನೆಯಿಂದ ಅಪ್ಪ ನೀನು ನಮ್ಮ ಗುರು ಅಂತ ಹೇಳಿದ್ರೆ ಇವರಿಗೆ ಅದು ಶೋಭೆ ತರುತ್ತೆ. ಆದರೆ ಆ ಹಿರಿಯ ವಿದ್ಯಾರ್ಥಿ ಹಾ ಹೌದು ನಾನು ಗುರು ಅಂತ ಹೇಳಿ ಹೆಮ್ಮೆ ಪಟ್ನ ಮುಗೀತಲ್ಲಿ. ಅವರ ಬೆಳವಣಿಗೆ ಏನಿದೆ, ಅವರ ಅಭಿವೃದ್ಧಿ ಏನಿದೆ, ಅವರ ಜ್ಞಾನ ವಿಸ್ತಾರ ಆಗೋದಿದೆ, ಎಲ್ಲಲ್ಲಿಗೆ ನಿಂತು ಹೋಗ್ಬಿಡುತ್ತೆ. ಹಿರಿಯ ವಿದ್ಯಾರ್ಥಿ ಕಿರಿಯ ವಿದ್ಯಾರ್ಥಿ, ಕಿರಿಯ ವಿದ್ಯಾರ್ಥಿ ಗೌರವದಿಂದ ಗುರು ಅಂತ ಕರೆದ್ರೆ ಏನು ಸಮಸ್ಯೆ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ನಮಗೆ ವೇದಗಳ ಆಧಾರದ ಮೇಲೆ ಬಂದಿರತಕ್ಕಂಥ ಪತಂಜಲಿಗಳ ಯೋಗ ದರ್ಶನದಲ್ಲಿ ಹಲವಾರು ವಿಚಾರಗಳು ಸಿಗುತ್ತೆ. ಕ್ಲೇಶ ಕರ್ಮ ವಿಪಾಕಾಶೈರ್ ಅಪರಾಮೃಷ್ಟ ಪುರುಷ ವಿಶೇಷ ಈಶ್ವರ ಅಂತ ಶುರುವಾಗುತ್ತೆ. ಕ್ಲೇಶ ತೊಂದರೆಗಳು, ತಾಪತ್ರಯಗಳು, ಕರ್ಮ ಇಂಥ ಕೆಲಸ ಮಾಡಲೇಬೇಕು ಅಂತ ಬೈಂಡಿಂಗ್ ಇರ್ತಕ್ಕಂಥದ್ದು, ಮತ್ತು ಮಾಡಿದ ಕರ್ಮಕ್ಕೆ ಕರ್ಮ ಫಲ ಏನಿದೆ ಇತ್ಯಾದಿಗಳಿಂದ ಯಾವುದು ಬಂಧಿಸಲ್ಪಟ್ಟಿಲ್ಲವೋ ಅಂತಹ ವಿಶೇಷವಾಗಿರ್ತಕ್ಕಂಥ ಪುರುಷ ಈಶ್ವರ ಅಂತ ಹೇಳಿ ಬರುತ್ತೆ.
ಪುರುಷ ಅಂತ ಹೇಳಿದ್ರೆ ಅಂದರೆ ಸ್ತ್ರೀಗೆ ಈ ಅರ್ಹತೆ ಇಲ್ವೋ ಅಥವಾ ಸ್ತ್ರೀ ಗುರುವಾಗೋದಕ್ಕೆ ಸಾಧ್ಯ ಇಲ್ವೋ?
ಇದು ಒಂದು ಸಾಧಾರಣವಾದ ಪ್ರಶ್ನೆ. ಈ ಪುರುಷ ಅನ್ನೋದಕ್ಕೆ ರೂಢಿಯೊಳಗಿನ ನಾವು ಮೇಲ್, ಗಂಡಸು ಅನ್ನುವಂಥ ಅರ್ಥ ಮಾಡ್ಕೊಂಡಿದ್ದೇವೆ. ಆದರೆ ವೇದಗಳ ಹಿನ್ನೆಲೆಯಲ್ಲಿ ನಾವು ನೋಡುವಾಗ ಪುರಿಷಾದಹ ಇತಿ ಪುರುಷಃ ಅಂತ ಹೇಳಿ ವಿವರಣೆಯನ್ನು ಕೊಡ್ತಾರೆ. ಅಂದರೆ ಒಂದು ಪುರ ಅಥವಾ ಒಂದು ನೆಲೆ ಏನಿದೆ ಅದರಲ್ಲಿ ಯಾವುದು ವ್ಯಾಪಿಸಿಕೊಂಡಿದೆಯೋ ಅದಕ್ಕೆ ಪುರುಷ ಅಂತ ಹೆಸರಷ್ಟೇ. ಈಗ ಶರೀರ ಅನ್ನೋದನ್ನ ನಾವೊಂದು ಪುರ ಅಂತ ತಗೊಂಡ್ರೆ ಇದರೊಳಗಿನ ಜೀವಾತ್ಮ ಏನಿದೆ ಅದಕ್ಕೆ ಪುರುಷ ಅಂತ ಕರೆಯುತ್ತೆ. ಬ್ರಹ್ಮಾಂಡ ಅಂತ ನಾವು ತಗೊಂಡ್ರೆ ಬ್ರಹ್ಮಾಂಡವನ್ನು ವ್ಯಾಪಿಸ್ಕೊಂಡಿರ್ತಕ್ಕಂತಹ ಆ ಭಗವತ್ ಶಕ್ತಿ ಏನಿದೆ ಅದಕ್ಕೆ ಪುರುಷ ಅಂತ ಹೆಸರಿದೆ. ಇದು ಲಿಂಗ ಸೂಚಕವಾದಂಥ ಪದ ಅಲ್ಲ, ಇದು ಸ್ಪಷ್ಟವಾಗಿರಬೇಕು. ಮತ್ತು ಈಶ್ವರ ಅನ್ನೋದಕ್ಕೆ ಮತ್ತೆ ಕನ್ಫ್ಯೂಸ್ ಮಾಡ್ಕೋಬೇಡ. ಇರೋದು ಒಬ್ಬನೇ ಭಗವಂತ, ಆ ಒಬ್ಬನೇ ಭಗವಂತನಿಗೇನೆ ಈಶ್ವರ ಅಂತಲೂ ಕರೀತಾರೆ, ಶಿವ ಅಂತಲೂ ಕರೀತಾರೆ, ಬ್ರಹ್ಮ ಅಂತಲೂ ಕರೀತಾರೆ, ವಿಷ್ಣು ಅಂತಲೂ ಕರೀತಾರೆ. ಯಾವುದೇ ಹೆಸರಿನಿಂದ ಕರೆದರೂ ಕೂಡ ಅದು ಎಲ್ಲವೂ ಹೋಗಿ ಸೇರ್ತಾ ಇರ್ತಕ್ಕಂತಹದ್ದು ಏಕೈಕ ಮತ್ತೊಮ್ಮೆ ಏಕೈಕ ನಿರಾಕಾರ ಭಗವಂತನಿಗೆ. ಏಕಂ ಸತ್ ವಿಪ್ರ ಬಹುಧಾ ವದಂತಿ ಅಂತಕ್ಕಂಥ ಒಂದು ಮಾತು ವೇದದಲ್ಲಿ ಬರುತ್ತೆ. ಇಲ್ಲೂ ಅಷ್ಟೇ ವಿಪ್ರ ಅಂದರೆ ಮತ್ತೆ ರೂಢಿಯಲ್ಲಿ ಬ್ರಾಹ್ಮಣ ಜಾತಿ ಅಂತ ಏನೋ ಮಾಡಿದ್ದಾರೆ, ಅದು ಅಲ್ಲ. ವಿಶೇಷ ಪ್ರಜ್ಞಾವಾನ್, ವಿಶೇಷ ಪ್ರಜ್ಞಾವಾನ್ ಅದಕ್ಕೆ ಅಬ್ರಿವಿಯೇಷನ್ ಅಂತೀವಲ್ಲ, ಅದು ವಿಪ್ರ. ವಿಶೇಷ ಪ್ರಜ್ಞಾವಂತರು ಇರತಕ್ಕಂಥ ಒಬ್ಬನೇ ಭಗವಂತನನ್ನು ಆತನ ಅನೇಕ ಗುಣಗಳನ್ನು ನೋಡಿ ಬೇರೆ ಬೇರೆ ಹೆಸರಿಂದ ಕರೀತಾರೆ ಅಂತ.
ಪ್ರಜ್ಞಾವಾನ್. ಅಂದರೆ ಒಟ್ಟಾರೆ ಇದು ಏನು ಅಂದರೆ ನಾವು ಇದನ್ನು ಸಂಕುಚಿತಗೊಳಿಸಿದ್ದೀವಿ ಅಷ್ಟೇ.
ಖಂಡಿತ ಖಂಡಿತ
ಅದರ ಅರ್ಥವ್ಯಾಪ್ತಿ ತಗೊಂಡಾಗ ತುಂಬ ವಿಶಾಲವಾಗಿದೆ.
ಖಂಡಿತ ಸಮಸ್ಯೆ ಬರೋದೇ ಅಲ್ಲಿ ನಮಗೆ.
ಹಾಂ,
ಯಾವಾಗ ವಿಶಾಲವಾಗಿರ್ತಕ್ಕಂಥ ನಮ್ಮ ಮನಸ್ಸು, ತೆರ್ಕೊಂಡಿರ್ಬೇಕಾಗಿದ್ದಂಥ ಯಾವ ಮನಸ್ಸು ಅನೇಕ ಸಂಕುಚಿತ ಭಾವನೆಗಳಿಂದ ಚಿಕ್ಕದಾಗೋಗ್ಬಿಡುತ್ತೆ, ಬಾಗಿಲು ಮುಚ್ಕೊಂಡ್ಬಿಡುತ್ತೆ, ಎಲ್ಲ ಸಮಸ್ಯೆ ಪ್ರಾರಂಭ ಆಗುತ್ತೆ. ಇವುಗಳನ್ನು ಪರಿಹಾರ ಮಾಡೋ ಉದ್ದೇಶದಿಂದಲೇ ಈ hosabelaku, ಈ ಮನಸ್ಸು ತೆರೆದು ಮುಕ್ತವಾಗಿ ವಿಚಾರಗಳನ್ನು ವಿಶಾಲ ದೃಷ್ಟಿಯಿಂದ ನೋಡ್ತಕ್ಕಂಥ ಒಂದು ಪ್ರಯತ್ನ. ಇಂತಹ ಯಾವ ಒಂದು ಭಗವತ್ ಶಕ್ತಿ ಇದೆ, ಅದು ಸ ಪೂರ್ವೇಶಾಮಪಿ ಗುರುಹು ಕಾಲೇನಾನವಚ್ಛೇದಾತ್ ಅಂತ ಇನ್ನೊಂದು ಸೂತ್ರ ಹೇಳ್ತಾರೆ. ಅಂದರೆ ಈ ಯಾವ ಒಂದು ಭಗವತ್ ಶಕ್ತಿ ಇದೆ, ವಿಶ್ವಚೇತನ ಶಕ್ತಿ ಇದೆ, ಇದೇನೇನೇನೆ ಎಲ್ಲ ಕಾಲಕ್ಕೂ, ಅಂದರೆ ಆವತ್ತು ಗುರು ಆಗಿತ್ತು, ಇವತ್ತು ರಿಟೈರ್ ಆಗೋಗ್ಬಿಟ್ಟಿದೆ, ಈಗಿಲ್ಲ, ಅಥವಾ ಈ ನಮ್ಮ ರೂಢಿಯ ಗುರುಗಳ ತರಹ ನಿನ್ನೆ ಇದ್ದರು ಇವತ್ತು ದಿವಂಗತರಾಗಿ ಹೋದರು, ಈ ಥರದ ಸಮಸ್ಯೆ ಏನಿಲ್ಲ. ಎಲ್ಲ ಕಾಲಕ್ಕೂ ಇದೇನೇನೇ ಎಲ್ಲರಿಗೂ ನಿಜವಾದಂತಹ ಗುರು. ಯಾಕೆ ಅಂತಂದರೆ ತತ್ರ ನಿರತಿಶಯಂ ಸರ್ವಜ್ಞ ಬೀಜಂ, ಈ ಭಗವಂತನಲ್ಲಿ ಸರ್ವಜ್ಞತ್ವ ಅನ್ನತಕ್ಕಂಥದ್ದಿದೆ. ನಮಗಳ ಜ್ಞಾನ ಇದೆ, ಇಲ್ಲ ಅಂತಲ್ಲ. ಅನೇಕ ಹಿರಿಯ ವಿದ್ಯಾರ್ಥಿ ಅಂತ ಹೇಳಿದೆ, ನಾವು ಗುರು ಅಂತ ಹೇಳಿ ಗೌರವ ಭಾವನೆ ಕರಿತೀವಿ, ಅವರಲ್ಲೂ ಕೂಡ ಅನೇಕ ವಿಚಾರಗಳು ಜ್ಞಾನ ಇರುತ್ತೆ. ಆದರೆ ಎಷ್ಟೇ ಇದ್ದರೂ ಕೂಡ ಅದಕ್ಕೆ ಒಂದು ಮಿತಿ ಬಂದ್ಬಿಡುತ್ತೆ, ಅಪೂರ್ಣವಾಗಿರುತ್ತೆ.
ಅಪೂರ್ಣವಾದದ್ದು.
ಆದರೆ ಆ ಭಗವತ್ ಶಕ್ತಿ ಅಂತಕ್ಕಂಥ ಅದರ ಜ್ಞಾನ ಏನಿದೆ ಅದು ಅನಂತ, ಅಸೀಮ, ಇನ್ಫೈನೈಟ್ ಅಂತ ಏನು ಕರಿತೀವಿ. ಹಾಗಾಗಿ ಅಂತಹ ಸರ್ವಜ್ಞತ್ವ ಭಗವಂತನಲ್ಲಿರುವುದರಿಂದ.
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.